ತಲೆನೋವಾದಂಗೆ ಆಗ್ಬಿಟ್ಟಿದೆ. ಇಲ್ಲೆಲ್ಲ ಮಾಡ್ಬೇಡ. ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ಭುವನನ್ನ ಏರ್ ಕಟ್ಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ನಾಳೆ ನಾಡಿದ್ದೆಲ್ಲ ಹಬ್ಬ ಬಂತು, ಅವ್ನು ಏರ್ ಕಟ್ಟೆ ಮಾಡಿಸಿರ್ಲಿಲ್ಲ, ಕೂದಲು ತುಂಬ ಉದ್ದಾಗಿತ್ತು ಬೇರೆ, ಹಂಗಾಗಿ ಕರ್ಕೊಂಡೋಗೋಣ ಅಂತ ಹೋಗ್ತಾ ಇದ್ದೀನಿ. ಅವನು ಆಲ್ರೆಡಿ ಪಾನಿಪುರಿಗೆ ಏನು ರೆಕಮೆಂಡ್ ಮಾಡ್ತಾ ಇದ್ದ, ಪಾನಿಪುರಿ ಬೇಕು ನನಗೆ ಅಂತ. ಸೊ ಹಂಗಾಗಿ ಪಾನಿಪುರಿ ಕೊಡಿಸ್ತೀನಿ, ಆಮೇಲೆ ಹಂಗೇನೆ ಏರ್ ಕಟ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಕಾಣಕ್ಕೆ ರೋಡ್ ಮಾತ್ರ ಕಾಣುತ್ತೆ.
ಇಲ್ಲೆಲ್ಲ ಮಾಡ್ಬೇಡ.
10 rupees. ಓ ಅಮ್ಮ, ಅಲ್ಲಿ ಅಲ್ಲಿ.
ಹೋದಾ? ಹೋದ. ಕಟಿಂಗ್ ಶಾಪಿಗೆ ಬಂದು ನಮ್ಮ ಮಗ ಐಸ್ ಕ್ರೀಮ್ ತಗೊಂಡು ಕೂತೈತೆ. ತಿಂದ್ಮೇಲೆ ಒಳಗೆ ಹೋಗೋದು. ಈ ಕಡೆ ಐತೆ, ಆ ಕಡೆನಾ ಅಲ್ಲೈತಲ್ಲ.
ಉಲ್ಟಾ ಕಾಣ್ತದೆ.
ಹೇರ್ ಕಟ್ ಮಾಡ್ಸಕ್ಕೆ ಬಂದು ಐಸ್ ಕ್ರೀಮ್ ತಿಂತಾ ನಿಂತವನೆ.
ಯಾಕೆ ಇನ್ನೂ ತಡ ಮಾಡ್ತಾ ಇದ್ದೀರಾ? ಈಗಾಗಲೇ ಎರಡು ಪ್ರೀತಿನ ಗಳಿಸಿ ಒಂದು ಉಸಿರನ್ನು ಕಾಪಾಡಿದ್ದೀರಾ. ಈ ಹವೇಲಿ ಸಂತೋಷನೇ ನೀವಾಗಿದ್ದೀರಾ. ಈಗಲಾದ್ರೂ ಹೋಗಿ ನಿಮ್ ತಾಯಿ ಹತ್ರ ನಾನೇ ನಿಮ್ ಮಗ ಅಂತ ಹೇಳ್ಬಿಡಿ.
ಇಲ್ಲ.
ಜಾಸ್ತಿ ಆಯ್ತು.
ಏನು?
ಜಾಸ್ತಿ ಬಿಟ್ಟಿಲ್ವಾ?
ಹಬ್ಬಲ್ವಾ ಬಾ.
ಹಾಂ.
ಹಬ್ಬಲ್ವಾ? ಕೊಡ್ತಾ ಕೊಡ್ತಾ ಮಖದ ಮೇಲೆಲ್ಲ ಪುಕ್ಕ.
ನೋಡಿ, ಪುಕ್ಕಲ ಕೂದಲು.
ಸೊ ಸಿಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸಿಟಿಗೆ ಏನಕ್ಕಪ್ಪ ಹೋಗ್ತಾ ಇದೀವಿ ಅಂದರೆ ಒಂದು ತಲೆನೋವಾದಂಗೆ ಆಗ್ಬಿಟ್ಟಿದೆ. ಏನಾಯಿತು ಅಂತ ಅಂದರೆ ನಮ್ಮ ಡ್ಯಾನಿಗೆ, ನನ್ನ ಡ್ಯಾನಿ ಬಂಗಾರಕ್ಕೆ ಒಂದು ನಾಯಿ ಕಚ್ಬಿಟ್ಟಿದೆ. ಕಚ್ಚೋದು ಅಂತಂದರೆ ತುಂಬ ಏನು ಇದಾಗಿಲ್ಲ, ಹಂಗೇನೆ ಇಲ್ಲಿ ಫೋಟೋ ಹಾಕ್ತಾ ಇದ್ದೀನಲ್ಲ ನೋಡಿ, ಹಂಗೇನೆ ಆಲ್ರೆಡಿ ಅವ್ನು ಬುಡ್ಕತ್ತಿದ್ದಾನೆ, ಏಕೆಂದರೆ ರೆಡಿ ಮಾಡಿದ್ದೀವಲ್ಲ ಕರ್ಕೊಂಡೋಗೋದಕ್ಕೆ ಅಂತ. ಸೊ ಮೊನ್ನೆ ತಾನೇ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದಿದ್ವಿ ನಾವು. ಇಷ್ಟು ಬೇಗ ಹಿಂಗೆ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಸುಮ್ಮನೆ ಮಗನ ಒಂದು 5-2 ನಿಮಿಷ. ಮೊನ್ನೆ ತಾನೇ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದಿದ್ದೀವಿ. ಒಂದು ವರ್ಷದ್ದು ಹಾಕ್ಸ್ತೀವಿ, ಯಾವಾಗ್ಲೂ ವರ್ಷ ವರ್ಷ ಹಾಕ್ಸ್ತೀವಿ, ಮಿಸ್ಸೇ ಮಾಡಲ್ಲ ಅವನಿಗೆ. ಸೊ ನಿನ್ನೆ ಏನಂದರೆ, ನಿನ್ನೆ ನೈಟು ಒಂದು ಸ್ವಲ್ಪ ನೋಡೋದಕ್ಕೆ ಹುಚ್ಚುನಾಯಿ ಥರನೇ ಇತ್ತು. ಆಲ್ಮೋಸ್ಟ್ ಗೊತ್ತಾಗುತ್ತೆ ನಮಗೆ ಹುಚ್ಚುನಾಯಿ ಆದರೆ. ಸೊ ನಾನು ನೋಡ್ತಾನೆ ಇದ್ದೆ, ಅದು ನಮ್ಮ ಡ್ಯಾನಿ ಗೇಟ್ ಒಳಗಡೆ ಇತ್ತು. ಅದು ಒಳಗಡೆ ಮೂತಿ ಹಾಕಿ ಇದು ಹಿಂಗೆ ಕಚ್ಚೋದಕ್ಕೆ ಅಂತ ಹಿಂಗೆ ಹೋಯ್ತಲ್ಲ ಡ್ಯಾನಿನೂ, ಅದನ್ನು ಹಿಂಗೆ ಹಿಂಗೆ ಬಾಯಿ ಹಾಕಿದ ತಕ್ಷಣ ಡ್ಯಾನಿಗೆ ಇಲ್ಲೊಂಚೂರು ಮೂಗತ್ರ ಮತ್ತು ಇಲ್ಲೊಂಚೂರು ಬಾಯಿ ಹತ್ರ ಏಟಾದಂಗೆ ಆಗಿದೆ. ಅಂದರೆ ಗೆಬ್ರಿದೆ ಅಷ್ಟೇ, ಇನ್ನೇನು ಆಗಿಲ್ಲ. ಅಂದರೂ ಬ್ಲಡ್ ಬಂತಲ್ವಾ, ಸೊ ಅದು ಹುಚ್ಚುನಾಯಿನೇ ನಾವು ನೋಡ್ದಂಗೆ. ಹಂಗಾಗಿ ಅವ್ರು ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಸರ್ ಮೊನ್ನೆ ತಾನೇ ವ್ಯಾಕ್ಸಿನೇಷನ್ ಮಾಡಿಸಿದ್ವಲ್ಲ ಆ ಡಾಗು ಅಂತ. ಅವರು ಕರ್ಕೊಂಡು ಬನ್ನಿ ಇನ್ನೊಂದು ಸರಿ ಅಂತ ಅಂದರು. ಇವತ್ತು ಕರ್ಕೊಂಡು ಹೋಗ್ತಾ ಇದ್ವಿ. ಒಂಥರ ಆಯಿತು. ಏನಂದರೆ ಕಾಂಪೌಂಡ್ ಒಳಗಿದ್ದಿದ್ದ ನಾಯಿಗೆ ಬಂದು ಅದು ಆ ಥರ ಮಾಡೋಯ್ತಲ್ಲ ಅಂತ. ಸೊ ಹೊರಗಡೆ ಬೇಕಾದಷ್ಟು ನಾಯಿಗಳೆಲ್ಲ ಇದೆ ಮನೆ ಹತ್ರನೇ. ನಾನು ಕಣ್ಣಾರೆ ನೋಡಿದೆ ಬೇರೆ, ಅದೊಂದು ಬೇಜಾರಾಯಿತು ನನಗೇನು ಅಂತಂದರೆ, ನಾನು ನೋಡಿದೆ ಮುಂಚೆನೇ ಓಡಿಸ್ಬೋದಿತ್ತು, ನಾನು ಹಂಗೆ ಅಂದ್ಕೊಳ್ಳಿಲ್ಲ. ಡ್ಯಾನಿ ಫ್ರೆಂಡ್ಸೇನೆ ಒಂದು ಇಬ್ಬರು ಮೂರು ಜನ ಇದ್ದಾರೆ, ಬರ್ತಿರ್ತಾರೆ ಅವರು, ಅದೇ ಕಲರ್ ಇದ್ದಾರೆ. ಸೊ ಹಂಗಾಗಿ ನಾನು ಅದು ಅಂತ ಅಂದ್ಕೊಂಡು ಸ್ವಲ್ಪ ಎಡವಟ್ಟು ಮಾಡಿಕೊಂಡೆ. ಇನ್ನು ನಮ್ಮಮ್ಮ ನಮ್ಮಪ್ಪ ಬೇರೆ ಬಂದಿದ್ದರು ಬಾಗ್ನ ಕೊಡೋಕ್ಕೆ ಅಂತ. ಆ ಒಂದು ಇದರಲ್ಲಿ ಇದ್ವಲ್ಲ, ನಮ್ಗೆ ಅಷ್ಟು ಗೊತ್ತಾಗ್ನೇ ಇಲ್ಲ. ಸೊ ಹಂಗೆ ಹೆಂಗಾರಾಗಲಿ ಮನೇಲಿ ಮಕ್ಕಳನ್ನೆಲ್ಲ ಇಟ್ಕೊಂಡು ನಾವು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ವ್ಯಾಕ್ಸಿನೇಷನ್ ಆಗಿದ್ರೂ ಕೂಡ ಅವನಿಗೆ ಮತ್ತೆ ಇನ್ನೊಂದು ಸರಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಏನೋ ಇಂಜೆಕ್ಷನ್ ಎಲ್ಲ ಹಾಕಬೇಕು ಅಂತ ಹೇಳ್ತಾ ಇದ್ರು, ನೋಡೋಣ ಏನು ಹೇಳ್ತಾರೆ ಕೇಳ್ಕೊಂಬರ್ತೀನಿ. ಇವಾಗ ಹೋಗ್ತಾ ಇದ್ದೀವಿ, ಮತ್ತೆ ಡ್ಯಾನಿ ಹೊರಡ್ಸಿದ್ದೀವಿ. ಇನ್ನೊಂದೇನು ಅಂದರೆ ಡ್ಯಾನಿನ ಹಿಡಿಯೋಕ್ಕಾಗಲ್ಲ ಹೊರಗಡೆ ಕರ್ಕೊಂಡು ಹೋದಾಗ. ಅಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಬೇರೆ ನಾಯಿಗಳು ನೋಡಿದ್ರೆ ಸ್ವಲ್ಪ ಅಗ್ರೆಸಿವ್ ಆಗ್ತಾನೆ ಅವನು, ಮುಂಚೆಯಿಂದನೂ ಹಂಗೇನೆ. ಏನು ಜನಗಳ ಮೇಲೆ ಏನು ಬೀಳಲ್ಲ. ಏನಂದರೆ ನಾಯಿಗಳು ಬೇರೆ ನಾಯಿಗಳು ನೋಡಿದಾಗ ಸ್ವಲ್ಪ ಅದು ಏನು ಸಿಟ್ಟಾಗುತ್ತೆ. ಹಂಗಾಗಿ ಅದನ್ನು ಹಿಡಿಯೋದೇ ಕಷ್ಟ, ಹಿಡಿದು ಅವನಿಗೆ ಇಂಜೆಕ್ಷನ್ನು ಅದು ಇದು ಮಾಡಿಸ್ಕೊಂಬರೋದೇ ಕಷ್ಟ. ಅಂಥದ್ರಲ್ಲಿ ಮತ್ತೆ ಹಿಂಗಾಯ್ತಲ್ಲ, ವ್ಯಾಕ್ಸಿನೇಷನ್ಗೆ ಹೋಗಿ ಬಂದಿದ್ದ ದಿವಸನೇ ಸಾಕಾಗೋಯ್ತು. ಇನ್ನು ಹರಿನೇ ಬರಬೇಕು ಯಾವಾಗಲೂ ಕರ್ಕೊಂಡು ಹೋಗೋದಕ್ಕೆ, ಓಮಿನಿನೇ ಆಗಬೇಕು. ಇನ್ನು ಬೈಕಲ್ಲೆಲ್ಲ ಕೂರಿಸ್ಕೊಳ್ಳೋದಕ್ಕೂ ಕೂಡ ಆಗಲ್ಲ ಅವನನ್ನು. ಸೊ ದಪ್ಪ ಇದ್ದಾನೆ, ಮತ್ತು ಏನಾರು ನೋಡಿದಾಗ ನೆಗೀತಾನೆ, ಅದೆಲ್ಲ ಇರೋದ್ರಿಂದ ಓಮಿನಿನೇ ಆಗಬೇಕು.
ಹಂಗಾಗಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು ಯಾವತ್ತು ಇಂಜೆಕ್ಷನ್ ಬರೀತಾರೆ ಏನು ಎತ್ತ ಅಂತ. ಏನು ಕಚ್ತಾವ?
ಸರಿ.
ಸರಿ, ಇವಾಗ ಇನ್ನೇನು ಭುವನು ಇದಾನಲ್ವ ಮನೆ ಹತ್ರ, ನನಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸಂಜೆ ಆಗಿದೆ ಆಲ್ರೆಡಿ, ಒಂದು 7 ಗಂಟೆ ಮೇಲೆ.
ಆಲ್ರೆಡಿ ಗಾಡಿಲಿ ಹೋಗಿದ್ದಾರೆ.
ಹಾಂ, ಗಾಡೀಲಿ ಕೂತಿದ್ದಾನೆ ಡ್ಯಾನಿ. ಡ್ಯಾನಿ ಗಾಡೀಲಿ ಕೂತಿದ್ದಾನಂತೆ ಆಲ್ರೆಡಿ.
ಇನ್ನೊಂದು 2 ದಿನ ಆಮೇಲೆ ಅವ ಅಂಡಾಗ ದೂಕಿದ್ರು ಗಡ್ಡೊಳಗೆ ಕುಕ್ಕಲ ನಾಯಿ.
ಇಂಜೆಕ್ಷನ್ ಚುಚ್ಚುತ್ತಾರಲ್ಲ.
ಬನ್ನಿ ಹೋಗೋಣ.
ಸರಿ, ಹೋಗಿ ಬರೋಣ ಅಂತ ಹೊರಟಿದ್ದೀವಿ ಇವಾಗ ಆಸ್ಪತ್ರೆಗೆ.
ಲೈಟೆಲ್ಲ ಆಫ್ ಮಾಡ್ಬರಪ್ಪ.
ಬುಕ್ಕು ಕೊಟ್ಟೆ.
ಬರ ಬರ ಮೈಕಿ.
ಸೊ ಅವರು ಡ್ಯಾನಿನ ನೋಡಿದ್ರು ಡಾಕ್ಟ್ರು. ಇನ್ನೊಂದೇನಪ್ಪ ಅಂತಂದರೆ ಡ್ಯಾನಿನ ಒಳಗಡೆ ಕರ್ಕೊಂಡೋಗಿ ಕೂರಿಸ್ಕೊಳ್ಳೋದೇ ಒಂದು ನಮಗೆ ಅಲ್ಲಿ ಟಾಸ್ಕ್ ಥರ ಆಗಿಬಿಟ್ಟಿರುತ್ತೆ. ಬೇರೆ ನಾಯಿ ಎಲ್ಲ ನೋಡಿದ್ರೆ ಸಖತ್ ರ್ಯಾಶ್ ಆಗುತ್ತೆ ಬೇರೆ, ಅದೊಂದಿದು. ಆಮೇಲೆ ಮತ್ತು ಇನ್ನೊಂದೇನು ಅಂತ ಅಂದರೆ ಇವಾಗ ಅವ್ರು ನೋಡಿ ಹೇಳಿದ್ರು ಡಾಕ್ಟ್ರು, ಆಲ್ರೆಡಿ ಒಂದು ವ್ಯಾಕ್ಸಿನೇಷನ್ ನಾವು ಮಾಡಿಸಿದ್ವಲ್ವ ಮೊನ್ನೆ ತಾನೇ, ಪರವಾಗಿಲ್ಲ ಬಿಡಿ, ಇನ್ನು 4 ಬರೆದಿದ್ದಾರೆ, ಒಂದು ಡೇಟ್ ಹಾಕಿದ್ದಾರೆ, ಒಂದೊಂದು ಒಂದೊಂದು ಬೇರೆ ಬೇರೆ ಡೇಟು, ಅಂದರೆ ಮುಂದಿನ ತಿಂಗಳವರೆಗೂ ಹಾಕಿದ್ದಾರೆ. ಮಧ್ಯ ಮಧ್ಯ ಹೋಗಿ ನಾವು ಅವನ್ನ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ನ ಅಂದ್ರೇನು ರ್ಯಾಬಿಸ್ ಇಂಜೆಕ್ಷನ್ನ ಹಾಕಿಸ್ಕೊಂಡು ಕರ್ಕೊಬರ್ಬೇಕು. ಪಾಪ ಅನ್ನಿಸ್ತಿತ್ತು ನನಗೇನೆ, ಇದೇನೋ ಒಂಥರ ಹೇಳ್ತಾರಲ್ಲ, ಗಾಚಾರ ಕೆಟ್ಟರೆ ಎಲ್ಲಿದ್ರೂ ಬಿಡಲ್ಲ ಅಂತ, ಆ ಥರ ಕಾಂಪೌಂಡ್ ಒಳಗೆ ಇದ್ದಿದ್ದ ಡ್ಯಾನಿಗೆ ಬಂದು ಅದು ಕಡ್ದೋಗ್ಬಿಡ್ತು. ಇನ್ನೇನು ಮಾಡೋಂಗಿಲ್ಲ, ವ್ಯಾಕ್ಸಿನೇಷನ್ ಹಾಕಿಸ್ಲೇಬೇಕು. ನಾಳೆ ಇನ್ನೇನು ಗೌರಿ ಗಣೇಶ ಹಬ್ಬ ಇರೋದ್ರಿಂದ, ಅಂದರೆ ನಾಳೆ ಮೊದಲನೇ ದಿನ ಗೌರಿ ಹಬ್ಬ ಇರೋದ್ರಿಂದ ಮಾರ್ಕೆಟ್ ಫುಲ್ ಜಿಗಿ ಜಿಗಿ ಅಂತ ಇತ್ತು. ಏನು ಎಲ್ಲ ತುಂಬ ಬಾಳೆಕಂದು ಮತ್ತು ಮಾವಿನ ಸೊಪ್ಪು ಮತ್ತು ಇನ್ನೊಂದು ಮೇಯ್ನು ಏನು ಹೇಳ್ತೀವಿ ಗೌರಿಕಾಯಿ ಅಂತೀವಲ್ವ, ಬಾಗಿಲಿಗೆಲ್ಲ ಹಾಕೋದು, ಅದೆಲ್ಲ ಬಂದಿತ್ತು. ಸೊ ಒಂದು ರೌಂಡ್ ಈ ಥರ ಇದ್ದಾಗ ಮಾರ್ಕೆಟ್ ಒಳಗೆ ಓಡಾಡೋದಕ್ಕೇ ಖುಷಿಯಾಗುತ್ತೆ ಒಂಥರ. ಇನ್ನು ಗಣೇಶ ಕೂರ್ಸೋದಕ್ಕೆ ಅಂತ ಎಲ್ಲ ಕಡೆ ಒಂಥರ ಜಿಗಿ ಜಿಗಿ ಲೈಟ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಅದಂತೂ ನೋಡೋದೇನೆ ಖುಷಿ. ಇನ್ನು ಗಣೇಶ ಇಟ್ಟಿದ್ಮೇಲೆ ಇನ್ನೆಷ್ಟು ಚೆನ್ನಾಗಿರುತ್ತಪ್ಪ ಅಂತ ಅನಿಸುತ್ತೆ. ಒಂದು ರೌಂಡ್ ಹಂಗೇನೆ ನಾನು ಮಾರ್ಕೆಟ್ ಒಳಗೆ ಹೋಗಿ ಬಂದೆ. ಮಾರ್ಕೆಟ್ ಅಂದರೆ ಮಾರ್ಕೆಟಿಂದ ಹೊರಗಡೆನೇ ಇದೇ ಇರುತ್ತೆ ಇದೆಲ್ಲ. ಹಬ್ಬದ ಟೈಮಲ್ಲಿ ಈ ಥರ ಜಾಸ್ತಿ ಇರುತ್ತೆ. ಸರ್ಕಲ್ ಅಂತೀವಿ ಇದಕ್ಕೆ, ಮಹಾವೀರ ಸರ್ಕಲ್ಲು. ಇಲ್ಲಿ ಎಲ್ಲದೂ ಇರುತ್ತೆ, ಹೂವು ಹಣ್ಣು ಪ್ರತಿಯೊಂದೂ ಮಾರ್ಕೆಟಿಂದ ಹೊರಗಡೆನೇ ಇರುತ್ತೆ ಇದು ಹಬ್ಬದ ಟೈಮಲ್ಲೆಲ್ಲ. ಏನಂದರೆ ನಾನು ಕೂಡ ಗೌರಿಕಾಯಿ ಮತ್ತು ಏನು ಮಾವಿನ ಸೊಪ್ಪನ್ನ ತೊಗೊಂಡು ಬಂದೆ ಬರುವಾಗ. ಇನ್ನೇನು ನನಗೆ ಬಾಗ್ನ ಕೊಟ್ಟಿರೋದ್ರಿಂದ ಎಲ್ಲ ಹಣ್ಣು ಹೂವು ವೀಳ್ಯದೆಲೆ ಎಲ್ಲ ಇತ್ತು. ಇನ್ನೇನು ಅದನ್ನೇ ಇಟ್ಟು ಪೂಜೆ ಮಾಡೋದಲ್ವ, ಹಾಗಾಗಿ ನಾನು ಏನು ಬೇಕೋ ಅದನ್ನು ತಗೊಂಡು ಬಂದೆ. ಬರುವಾಗ ಅಂದರೆ ಡ್ಯಾನಿ ಕರ್ಕೊಂಡು ಬರ್ತಾ ಇದ್ವಲ್ವ, ಹಂಗಾಗಿ ಆ ಕಡೆನೇ ಬಂದ್ವಲ್ವ, ಹಂಗಾಗಿ ಒಂದು ವೀಡಿಯೋ ತೊಗೊಂಡು ಹಂಗೇನೆ ನನಗೇನು ಬೇಕಿತ್ತು ಅದನ್ನು ತಗೊಂಡು ಬಂದೆ.
ಇದೊಂದು ತಾಳಿ ಸಾಕು ನೋಡ್ರೆ, ಇಲ್ಲಿ ಇದು ಒಂದೇ ಸಾಕು.
ನನಗಲ್ಲ, ಅವ್ರಿಗೆ. ನಾನು ದುಡ್ಡೇ ಕೊಟ್ಟಿಲ್ಲ.
ಇದೊಂದು 10 ರೂಪಾಯಿ ಬೇರೆದು ಕೊಡೋಣ.
ಅದು ಒಂದೇ.
ತಗೊಳ್ಳಿ. ಒಂದಲ್ಲ, ಮತ್ ನಾನು ಇನ್ನೊಬ್ರಿಗೆ ಕೊಡ್ಬಾರ್ದ? ಇಸ್ಕೋತಾರ ಇಲ್ಲ.
ಕೊಡಿ, 10 ರೂಪಾಯಿ ಕೊಡಿ.
20 ರೂಪಾಯಿ ಇತ್ತು, ಅದು ಅರ್ಧ ಐತೆ ಅಂತ ನಾನು ನಿಮಗೆ ಕೊಡ್ಲಿಲ್ಲ.
10 ರೂಪಾಯಿ ಕೊಡಿ.
10 ರೂಪಾಯಿ ಇಲ್ಲ, 20 ಕೊಡಿ. ಅಲ್ಲಿ ಬಂತಲ್ಲ.
ಕೊಡಿ, ನಾಲ್ಕು ಕೊಡಿ. ತಗಡೆ ಕೊಡೋಣ, ಅವು ಬೇಡ.
ಅವತ್ತು ಒಂದಿನ ಯಾವ್ದು ಬೇಲೂರಿಗೆ ಹೋಗಿದ್ದೆ ಕೆಲಸಕ್ಕೆ.